ವಿಶ್ವ ಅಗ್ನಿಹೋತ್ರ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಅಗ್ನಿಹೋತ್ರದ ಬೆನಿಫಿಟ್ಸ್ ಗೊತ್ತಾಗಬೇಕು ಅಂದರೆ ದಯವಿಟ್ಟು ಈ ಫೋಟೋನ ಸ್ಕ್ರೀನ್ಶಾಟ್ ತೆಗೆದು ಝೂಮ್ ಮಾಡಿ ನೋಡಿ ನೋಡಿ ನಿಮ್ಮ ಮಕ್ಕಳಿಗೂ ಅರ್ಥ ಮಾಡಿಸಿ. ಇದೊಂದು ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ಗುಡ್ ಮಾರ್ನಿಂಗ್, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel Gayu's Glitz. ಎಷ್ಟು ಒಳ್ಳೆಯ ಒಂದು ವ್ಯೂನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಅಲ್ವಾ? ಹೌದು, ಇದು ಇದೇ ಶನಿವಾರ ಬ್ಯಾಂಗ್ಳೂರ್ಗೆ ಹೊರಟ್ವಿ, ನಮ್ಮ ಊರಿಂದ ಹೊರಟ್ವಿ. ನಾನು ಕಾರ್ ಹತ್ತುತ್ತಾ ಇದ್ದಂಗೆ ಆರು ಇಪ್ಪತ್ತೇನೋ ಆಗಿತ್ತು. ನಾನು ಹೇಳಿದೆ ನಮ್ಮ ಮನೆಯವ್ರಿಗೆ ಆರು ಇಪ್ಪತ್ತು ಇಲ್ಲೇನೋ ಆರು ಕಾಲಿರಬೇಕು, ಎಷ್ಟು ಚೆನ್ನಾಗಿದೆ ಅಲ್ಲ ವಾತಾವರಣ ಅಂದ್ಕೊಂಡು ಕೂತಿದ್ದು. ನಿಜವಾಗ್ಲೂ ಹೋಗ್ತಾ ಹೋಗ್ತಾ ಅಮೇಝಿಂಗ್ ಅನಿಸ್ತು. ಅವತ್ತು ಈ ಮಲೆನಾಡು ಸೈಡಲ್ಲಿ ಫಾಗ್ ಇರುತ್ತಲ್ಲ, ಈ ಬಿರು ಬೇಸಿಗೆಯಲ್ಲಿ ಫಾಗ್ ಹೇಗಿತ್ತು ಅಂದರೆ, ಇಬ್ಬನಿ ಹೇಗೆ ಬಿದ್ದಿತ್ತು ಅಂದರೆ, ಮುಂದಿನ ವೆಹಿಕಲ್ಸು, ರೋಡು, ಅಕ್ಕಪಕ್ಕ ಮನೆ ಏನೂ ಕಾಣಿಸ್ದೇ ಇರೋಷ್ಟು ಇಬ್ಬನಿ ಬಿತ್ತು. ಹೋಗ್ತಾ ಹೋಗ್ತಾ ನೋಡಿ, ನೀವೇ ಅಬ್ಸರ್ವ್ ಮಾಡಿ, ಏನೂ ಕಾಣ್ತಾ ಇಲ್ಲ ಲಿಟ್ರಲಿ. ಇದು ಸ್ವಲ್ಪ ಪರವಾಗಿಲ್ಲ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ವೆಹಿಕಲ್ಸು ಇಂಡಿಕೇಟ್ರು ಹಾಕ್ಕೊಂಡೇ ಬರ್ತಾಯಿದ್ರು. ಇಂಡಿಕೇಟ್ರಿಗಿಂತ ಪಾರ್ಕಿಂಗ್ ಲೈಟ್ ಆನ್ ಮಾಡಿಕೊಂಡು ಬರ್ತಾಯಿದ್ರು. ನಾವು ಹಾಕ್ಕೊಂಡೇ ಹೋದ್ವಿ ಅನ್ಬೇಕು, ಯಾಕಂದರೆ ಆ ಫಾಗಲ್ಲಿ ಎದುರಿಗೆ ಬರೋ ಗಾಡಿನೂ ಕಾಣಿಸ್ತಾ ಇಲ್ಲ, ಹಿಂದೆ ಬಂದು ಯಾರಾದರೂ ಗುದ್ದಿದ್ರೂ ಗೊತ್ತಾಗಲ್ಲ ಅಷ್ಟು. ಈಗ ಒಂಚೂರು ಮುಂದಕ್ಕೆ ಹೋದ್ಮೇಲೆ ನೀವೇ ಒಂದು ಅಬ್ಸರ್ವ್ ಮಾಡಿ, ಈಗ ಲೈಟ್ ಬಂದರೆ ಮಾತ್ರ ಏನೋ ಇದೆ ವೆಹಿಕಲ್ ಅಂತ ಗೊತ್ತಾಗುತ್ತೆ, ಇಲ್ಲಾಂದರೆ ವೆಹಿಕಲ್ ಗೊತ್ತಾಗ್ತಾಯಿಲ್ಲ. ಈ ರೀತಿ ಇಬ್ಬನಿ ನಮ್ಮ ಊರ ಸೈಡಲ್ಲಿ ನಾನು ನೋಡಿ ತುಂಬ ಅಪರೂಪ. ನೋಡಿ, ಮುಂದಿನ ರಸ್ತೆನೇ ಕಾಣ್ತಾ ಇಲ್ಲ, ಅಕ್ಕಪಕ್ಕ ಗೊತ್ತಾಗ್ತಾ ಇಲ್ಲ. ಅದರಲ್ಲೂ ಈ ಟ್ರ್ಯಾಕ್ಟ್ರುಗಳಿದ್ರಂತೂ ದೇವರಾಣೆ ಗೊತ್ತಾಗಲ್ಲ. ಆ ಟ್ರ್ಯಾಕ್ಟ್ರನವ್ರಿಗೆ, ಯಾರ ಮನೇಲಾದ್ರೂ ಟ್ರ್ಯಾಕ್ಟ್ರ್ ಇದೆ, ದಯವಿಟ್ಟು ರಿಫ್ಲೆಕ್ಟರ್ಸ್ನ ಹಾಕಿ, ಜಾಸ್ತಿ ಜಾಸ್ತಿ ಹಾಕಿ. ನಿಮ್ಮ ಹಿಂಭಾಗ, ಟ್ರ್ಯಾಕ್ಟ್ರ್ ಹಿಂಭಾಗದಲ್ಲಿ ನಿಜವಾಗ್ಲೂ ತುಂಬ ತೊಂದರೆ ಆಗುತ್ತೆ ವೆಹಿಕಲ್ಸ್ಗೆ ಓಡಾಡೋರಿಗೆ. ನಾವು ಗ್ಲಾಸ್ನ ಎಷ್ಟು ವೈಪರಿಂದ ವೈಪ್ ಮಾಡಿದ್ರು ಮತ್ತೆ ಇಬ್ನಿಯಿಂದ ಅದು ಪೂರ್ತಿ ನೆನೀತಾ ಇತ್ತು. ತುಂಬ ಚೆನ್ನಾಗಿ ಅನ್ನಿಸ್ತು, ಚೆನ್ನಾಗೇನೋ ಅನ್ನಿಸ್ತು. ಎಲ್ಲೋ ಒಂದು ಕಡೆ ಆತಂಕ, ನನಗೆ ಗೊತ್ತಿಲ್ಲ ನಾನೇ ಈ ಥರನೋ ಅಥವಾ ನನ್ನ ಥರ ಬೇರೆಯವ್ರು ಇರ್ತಾರೋ ನನಗೆ ಗೊತ್ತಿಲ್ಲ. ಯಾಕೆ ಅಂತ ಹೇಳ್ತೀನಿ, ಏನಾದರೂ ಒಂದು ಎಲ್ಲರೂ ಸಂಭ್ರಮ ಪಡ್ತಾ ಇದ್ದಾರೆ, ಅಲ್ಲೇನೋ ಆಗಿದೆ ಅಂದರೆ ನಾನು ಅಲ್ಲೇನೋ ಇದರಲ್ಲಿ ಏನಿದೆ, ಏನು ಇಷ್ಟೇ ಇಲ್ಲಿಗೆ ಮುಗೀತಾ ಅನ್ನೋ ರೀತಿಯಲ್ಲಿ ನನ್ನ ಮನಸ್ಥಿತಿ. ಅದು ಯಾಕೋ ಗೊತ್ತಿಲ್ಲ, ನಾನು ಯಾಕೆ ಈ ಥರ ಅಂತ. ಯಾಕಂದರೆ ಈ ಫಾಗ್ ಅಂದರೆ ಈ ಇಬ್ಬನಿ ಎಲ್ಲ ನೋಡಿದಾಗ ಖುಷಿ ಪಡೋದಕ್ಕೆ ಪಡ್ತಾ ಇದ್ದೆ. ಅದ್ರ ಜೊತೆಗೆ ಹವಾಮಾನ ವೈಪರೀತ್ಯ ಹೇಗೆ ಯಾವ ರೀತಿ ಆಗ್ತಾಯಿದೆ, ಗ್ಲೋಬಲ್ ವಾರ್ಮಿಂಗಿಂದಾನೆ ಇವಾಗ ಇತ್ತೀಚೆಗೆ ಚಳಿಗಾಲನೇ ಕಡಿಮೆ, ಆಲ್ರೆಡಿ ಬಿಸಿಲು ಅಷ್ಟು ಹ್ಯುಮಿಡಿಟಿ ಜಾಸ್ತಿ ಆಗಿದೆ. ಇನ್ನು ಬೇಸಿಗೆಗಾಲ ಇನ್ನೂ ಶುರುವಾಗಿದೆ ಅನ್ನೋಷ್ಟರಲ್ಲಿ ಮಳೆ ಶುರುವಾಗ್ಬಿಡುತ್ತೆ. ಸೊ ಹೆಚ್ಚು ನೀವು ಅಬ್ಸರ್ವ್ ಮಾಡಿ, ನಮ್ಮ ಭೂಮಂಡಲದಲ್ಲಿ ಅಂದರೆ ನಮ್ಮ ವರ್ಲ್ಡಲ್ಲಿ ನೀರಿನ ಅಂಶ ಜಾಸ್ತಿ, seventy five percent water, twenty five percent ಭೂಮಿ ಇದೆ. ಆದರೆ ಈ ಹವಾಮಾನ ವೈಪರೀತ್ಯದಿಂದ ಏನಾಗ್ತಾ ಇದೆ ಅಂದರೆ, ಮಳೆ ಹೆಚ್ಚಾಗಿ ಹೆಚ್ಚಾಗಿ ನೀರು ಜಾಸ್ತಿಯಾಗಿ ಇನ್ನು ಬರೋ ಕಾಲದಲ್ಲಿ more than eighty to ninety percent water ಆದಾಗ ನಮಗೆ ಭೂಮಿ ಉಳಿಯೋದು ಸ್ವಲ್ಪ ಮಟ್ಟಿಗೆ ಮಾತ್ರ ಸಿಗುತ್ತೆ. ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡುವಂಥ ಪರಿಸ್ಥಿತಿ ಮುಂದೆ ಬರುತ್ತೆ. ಸ್ಟ್ರಗಲ್ ಫಾರ್ ಎಕ್ಸಿಸ್ಟೆನ್ಸ್ ಆಗ್ಬೋದು. ಮುಂದಿನ ಯೋಚನೆ ಮಾಡಿದ್ರೆ ಒಂದು ಕ್ಷಣ ಆತಂಕ ಆಗೋದಂತೂ ಸತ್ಯ. ನನ್ನ ಯೋಚನೆಗಳು ಈ ಥರ ಇರುತ್ತೆ. ಎಲ್ಲರೂ ಸಂಭ್ರಮ ಪಟ್ಟರು ನಾನೇನೋ ಒಂಥರ ಆತಂಕದಲ್ಲಿರ್ತೀನಿ, ಏ ಬಿಡು ಅದೇನೋ ದೊಡ್ಡ ಇದಲ್ಲ ಅನ್ನೋ ರೀತಿ ನಾನು ಯೋಚನೆ ಮಾಡ್ತಾ ಇರ್ತೀನಿ. ಇದೊಂದೇ ವಿಚಾರ ಅಲ್ಲ, ಎಲ್ಲ ವಿಚಾರದಲ್ಲೂ ಯಾಕೋ ಗೊತ್ತಿಲ್ಲ ಇತ್ತೀಚೆಗೆ ತುಂಬ ಎಕ್ಸೈಟ್ಮೆಂಟು, ತುಂಬ ಖುಷಿ ಅನ್ನೋದು ಆಗೋದೇ ಇಲ್ಲ ಯಾವ ವಿಚಾರಕ್ಕೂ. ಎಲ್ಲದನ್ನೂ ಒಂದು ಒಂದೇ ಮನಸ್ಥಿತಿಯಲ್ಲಿ ತೊಗೊಳ್ತೀನಿ, ಇಷ್ಟೇ ಅಲ್ವಾ ಅನ್ನೋ ಥರ. ಅದು ನನಗೂ ಬೇಜಾರು ಅನಿಸುತ್ತೆ. ಅಲ್ಲಿಂದ ಹೈವೇಗೆ ಬಂದ್ವಿ. ಹೈವೇಲಂತೂ ಇನ್ನೂ ಖುಷಿ ಕೊಡ್ತು, ಯಾಕೆಂದರೆ ಹೈವೇಲಿ ನಾವು ಆರಾಮ್ಸೆ ಸ್ಪೀಡಲ್ಲಿ ಹೋಗ್ಬೋದು, because ನಮ್ಮ ಲೈನಲ್ಲಿ ನಾವು ಹೋಗ್ತಾ ಇರ್ತೀವಿ. ಅದ್ರ ಜೊತೆಗೆ ಸೂರ್ಯನ ಒಂದು ಮೊದಲ ಕಿರಣ ಭೂಮಿಗೆ ಬಿತ್ತು ನೋಡಿ, ಆಹಾ ಏನು ಚೆನ್ನಾಗಿ ಅನಿಸ್ತು. ನಿಮಗೂ ಆ ವ್ಯೂ ತೋರಿಸ್ತೀನಿ. ನನಗೇನೇ ಅಷ್ಟು ಖುಷಿ ಆಯಿತು. ಟೈಮ್ ನೋಡಿ ಏಳು ಐದು. ನನಗೇನೆ ಅಷ್ಟು ಖುಷಿ ಆಯಿತು. ಇನ್ನು ಪ್ರಾಣಿ ಪಕ್ಷಿಗಳಿಗೆಲ್ಲ ಎಷ್ಟು ಸಂಭ್ರಮ ನೋಡಿ. ಅಕ್ಕಪಕ್ಕ ನೋಡಿ ಇಬ್ನಿ ಇನ್ನೂ ಇದೆ, ಅದು ಇಬ್ನಿ ಕರಗ್ತಾ ಹೋಗುತ್ತೆ. ಆ ಸೂರ್ಯನ ಶಾಖ ಭೂಮಿನ ತಾಕ್ತಾ ಇದ್ದಂಗೆ ಎಲ್ಲ ತೇವಾಂಶ ಹೊರಟೋಗಿ ಮತ್ತೆ ನಾರ್ಮಲ್ ಸ್ಟೇಟಿಗೆ ಬರುತ್ತೆ. ಅಷ್ಟೇ ಬಿಸಿಲು ಮಧ್ಯಾಹ್ನದಲ್ಲಿ, ಅಷ್ಟರಲ್ಲಿ ದಾಹ ದಾಹ. ನಾವು ಮನೇಲಿದ್ದ ಮಡಿಕೆ ನೀರನ್ನ ಫ್ಲಾಸ್ಕ್ ಬಾಟಲ್ಸ್ಗೆ, ಅಂದರೆ ನಮ್ಮಲ್ಲಿದ್ದ ಬಾಟಲ್ಸ್ಗೆ ಹಾಕೊಂಡು ಹೋಗಿದ್ರಿಂದ ನಾವು ಇಡೀ ದಿನ ತಣ್ಣಗಿರೋ ನೀರನ್ನೇ ಕುಡ್ಕೊಂಡು ಆರಾಮಾಗಿದ್ವಿ. ಎಲ್ಲೂ ಕೂಡ ಬೆಂಗ್ಳೂರಿಗೆ ಹೋಗಿ ಆ ಬೇಸಿಗೆಲಿ ಹೆಂಗೆ ಏನು ಅಂತ ಅವತ್ತು ಮಾತ್ರ ಯಾಕೂ ಅನ್ನಿಸ್ಲೇ ಇಲ್ಲ. ಆರಾಮಾಗಿ ಅವತ್ತು ಹೋಗಿ ಬಂದ್ವಿ. ಅಲ್ಲಿಂದ ನೇರವಾಗಿ ನಮ್ಮೆಲ್ಲ ಕೆಲಸ ಮುಗಿಸ್ಕೊಂಡು ಫ್ರೆಶ್ ಆನ್ಗೆ ಒಂದು ವಿಸಿಟ್ ಕೊಟ್ಟು ಮುಂದಕ್ಕೆ ಹೋಗಿದ್ದು. ಫ್ರೆಶ್ ಆನಿಗೆ ಹೋಗ್ತಾ ಇದ್ದಂಗೆ ಯಾರ್ದೋ ಬರ್ಡೇಗೆ ಒಂದು ಕೇಕ್ ಆರ್ಡ್ರ್ ಬಂದಿತ್ತಂತೆ. ಏನು ಪುಣ್ಯವಂತರಪ್ಪ ಈ ನಿಜವಾಗ್ಲೂ ಅಲ್ಲಿರೋರು ಅಂದ್ಕೋತೀನಿ. ಮಿಲೆಟ್ಸ್ ಕೇಕು, ಆ ಮಿಲೆಟ್ಸ್ ಕೇಕಿಗೆ ಫುಲ್ಲು ಡ್ರೈ ಫ್ರೂಟ್ಸು ನಟ್ಸು ಹಾಕಿದ್ದಾರೆ. ಬಳಸಿರೋಂಥ ಎಣ್ಣೆ, ಬಳಸಿರೋಂಥ ಡ್ರೈ ಫ್ರೂಟ್ಸು, ನಟ್ಸು, ಹಾಗೆ ಹಿಟ್ಟು, ಮೈದಾ ಎಲ್ಲ, ಮಿಲೆಟ್ಸು, ಇದು ಎಲ್ಲದೂ ಫ್ರೆಶ್ ಆನ್ದೇ hundred percent organic and chemical free cake. ಯಾರಿಗುಂಟು ಯಾರಿಗಿಲ್ಲ ಈ ಅವಕಾಶ. ನನಗೆ ಅಯ್ಯೋ ಎಷ್ಟು ಅದೃಷ್ಟ ಮಾಡಿದ್ದೀರಪ್ಪ ಇಲ್ಲಿರೋರು ಅಂತ ಅನಿಸುತ್ತೆ. ಯಾಕಂದರೆ ನಾನು ಫ್ರೆಶ್ ಆನ್ಗೆ ಹೋಗಿದ್ದೆ, ಸ್ವಲ್ಪ ತರಕಾರಿ ಅದು ತೊಗೊಂಡು ಹೋಗೋಣ ಅಂತ. ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು, ಅವ್ರಿಗೂ ಅಗ್ನಿಹೋತ್ರ ಕಿಟ್ ಬೇಕಿತ್ತು. ಅದೆಲ್ಲ ತೊಗೊಂಡು ತರಕಾರಿ ತೊಗೊಳ್ಳೋಣ ಅಂತ ಹೋಗಿದ್ದೆ. ತರಕಾರಿ ಆಲ್ಮೋಸ್ಟ್ ಒಂದು ಗಂಟೆಲಿ ಖಾಲಿ ಆಗ್ತಾಯಿದೆ ಅಂತೆ. ನನಗೆ ಅದನ್ನು ಕೇಳಿ ತುಂಬ ಆಶ್ಚರ್ಯ ಆಯಿತು. ಈ ಕೇಕ್ ಮಾಡಿದ ಮಾಡಿರೋ ಹುಡುಗಿನ ಮಾತಾಡಿಸ್ದೆ, ಖುಷಿ ಆಯಿತು. ನೋಡಿ ಈ ಔಟ್ಕಮ್ ಎಷ್ಟು ಚೆನ್ನಾಗಿದೆ ಅಲ್ವಾ, ಫುಲ್ಲು ಡ್ರೈ ಫ್ರೂಟ್ಸಿನ ಕೇಕು, ಮಿಲೆಟ್ಸ್ ಕೇಕು, ಸ್ವೀಟ್ನರು ಬೆಲ್ಲ.
ಮ್ಯಾಮ್ ಏನಿಲ್ಲ, ಅದು ಕೇಕ್ ಮಿಕ್ಸ್ ಬರುತ್ತೆ ಮಿಲೆಟ್ ಬೇಸ್ದು ಅದು ಮತ್ತು some tutti frutti, water, oil ಅಷ್ಟೆ.
ಹಾಂ ಹೌದಾ, ಅಷ್ಟೇ ಹಾಕಿರೋದು.
With dry fruits.
ಎಲ್ಲದೂ ಇಲ್ಲಿದೆ ಅಲ್ವಾ?
ಹೌದೌದು.
ಇದು ಪಿಜ್ಜಾ ಸರ್ವ್ ಮಾಡೋ ಟ್ರೇ. ಖುಷಿ ಕೊಡೋ ವಿಚಾರ, ಒಂದೊಂದು ಅಂಶನೂ ನಮ್ಗೆ ಖುಷಿ ಆಗುತ್ತೆ.
ಹಲೋ, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಈಗಷ್ಟೇ ಲೈವ್ ಮುಗಿಸ್ದೆ. ಸಾರಿ, ಒಂದು ಗಂಟೆ ಲೈವ್ ಮಾಡ್ಬೇಕಂತಾನೆ ಇದ್ದೆ, ಬಟ್ ಸ್ವಲ್ಪ ಏನೋ ಕೆಲಸ ಬಂತು, ಹಾಗಾಗಿ ಬೇಗ ಲೈವ್ ಮುಗಿಸ್ಬೇಕಾಯ್ತು. ಇವತ್ತು ರಾತ್ರಿ ಅಡುಗೆಗೆ ಮೆಂತ್ಯ ಗೊಜ್ಜು ಮುದ್ದೆ ಮಾಡೋಣ ಅಂತ ಅನ್ಕೊಂಡೆ. ನಾನು ಇಲ್ಲಿ ಚಾನಲ್ ಶುರು ಮಾಡಿ ಇಷ್ಟು ದಿವಸಕ್ಕೂ ನಾನು ಮೆಂತ್ಯ ಗೊಜ್ಜು ತೋರಿಸ್ಬೇಕು ತೋರಿಸ್ಬೇಕು ಅಂತ ಪ್ರತಿ ಸಲ ಮರ್ತೋಗ್ಬಿಡ್ತಾ ಇತ್ತು. ಇವತ್ತು ತೋರ್ಸೋಣ, because ಮೆಂತ್ಯ ಇದೆಯಲ್ಲ, ಅದರಲ್ಲಿರೋಂಥ ಒಂದು ಏನಂತಾರೆ ಕ್ವಾಲಿಟಿ ಏನಂದರೆ ನಮ್ಮ ಬಾಡಿಯಲ್ಲಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ನ ಕರೆಕ್ಟ್ ಮಾಡುತ್ತೆ. ಹೇರ್ ಗ್ರೋತು, ಸ್ಕಿನ್ನು, ಅದ್ರ ಜೊತೆಗೆ ನಾವು ಡಯಾಬಿಟಿಕ್ ಪೇಷಂಟ್ಸ್ ಇದ್ರೂ ಅಮೃತ ಅದು ಅಂತಲೇ ಹೇಳ್ಬೋದು. ಬೇಸಿಗೆಯಲ್ಲಿ ತಂಪು ಕೂಡ. ಸೊ ಇಂಥ ಒಳ್ಳೆ ಮೆಂತ್ಯೆಯಿಂದ ಗೊಜ್ಜು ಮಾಡಿಕೊಂಡು ಮುದ್ದೆ ಮಾಡ್ಕೊಂಡು ಊಟ ಮಾಡಿದ್ರೆ ಆಹಾ. <laughs> ಬನ್ನಿ, ಇವತ್ತು ಮೆಂತ್ಯ ಗೊಜ್ಜನ್ನು ಮಾಡೋದು ತೋರಿಸ್ಕೊಡ್ತೀನಿ. ಹಾಗೆ ಬ್ಯಾಂಗ್ಳೂರ್ಗೆ ಹೋಗುವಾಗ ಬರುವಾಗ ಕೆಲವೊಂದು ಸಲ್ ಸಣ್ಣ ಸಣ್ಣ ಕ್ಲಿಪ್ಪಿಂಗ್ಸ್ ಇದೆ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ. ಬನ್ನಿ, ವಿಡಿಯೋನ ಕಂಪ್ಲೀಟ್ ನೋಡಿ. ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. Thank you so much.
ನನ್ನ ಫೇಸಲ್ಲಿ ಚೇಂಜಸ್ನ ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಯಾವುದೇ ಮೇಕಪ್ ಇಲ್ಲ, ಬಟ್ ಕಂಟಿನ್ಯೂಸ್ ಆಗಿ ನಾನು ವರ್ಕೌಟ್ ಮಾಡ್ತಾಯಿದ್ದೀನಿ. ವೇಟ್ ಒಂದೇ ಕೆ ಜಿ ಲಾಸ್ ಆಗಿರೋದು, ವೇಟ್ ಲಾಸ್ ಆಗಿರೋದು ಕಡಿಮೆ, ಬಟ್ ಇಂಚಸ್ ಲಾಸ್ ಆಗ್ತಾಯಿದ್ದೀನಿ ಅಂತ ನನಗೂ ಗೊತ್ತಾಗ್ತಾಯಿದೆ. ತುಂಬ ವೇಟ್ ಗೇನ್ ಆಗ್ತಾಯಿದೆ. ಸಿಕ್ಕಾಪಟ್ಟೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ನಂದು ಸ್ಕಿನ್ಗೆ ತುಂಬ ರ್ಯಾಷಸ್ ಆಗಿ ಪ್ರಾಬ್ಲಮ್ ಆಗಿತ್ತು. ನಾನು ತುಂಬ ಎಕ್ಸ್ಪೆರಿಮೆಂಟ್ಸ್ ಮಾಡೋದಾಗಲಿ ಕೆಮಿಕಲ್ಸ್ನ ಏನೂ ಯೂಸ್ ಮಾಡಲ್ಲ, ಬಟ್ ಸ್ಟಿಲ್ ನನಗೆ ಹಿಂಗಾದರೆ ಎಲ್ರಿಗೂ ಹಿಂಗಾಗಿರ್ಬೋದು ಅಂತ ನಂದು ಒಂದು ಫೀಲಿಂಗು. ಬ ಈಗ ಅದು ವರ್ಕೌಟ್ ಮಾಡ್ತಾ ಇರೋದ್ರಿಂದ ನಿಜವಾಗ್ಲೂ ಸ್ಕಿನ್ ಚೆನ್ನಾಗಿ ಆಗ್ತಾಯಿದೆ, ನಂಗೆ ಅದು ಖುಷಿ ಇದೆ. ನೀವು ಅಬ್ಸರ್ವ್ ಮಾಡಿರ್ಬೋದು. ಈಗ ನಾನು ಮೆಂತ್ಯ ಗೊಜ್ಜು ಮಾಡಲಿಕ್ಕೆ ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಣ ಕೊಬ್ಬರಿನ ಸಣ್ಣ ಮೊದಲಿಗೆ ಹೆಚ್ಕೊಂಡು ಆನಂತರ ಇದನ್ನು ಫಸ್ಟ್ ಮಿಕ್ಸರ್ ಒಂದು ರೌಂಡ್ ಮಾಡ್ಕೋತೀನಿ. ತುರ್ಕೊಂಡು ಅಂದರೆ ಕಾಯಿ ತುರಿ ತೊಗೊಂಡ್ರೂ ಚೆನ್ನಾಗಿ ಬರುತ್ತೆ, ನೀವು ತುರ್ಕೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ಹೆಚ್ಕೊಂಡು ಮಿಕ್ಸರ್ಗೆ ಹಾಕ್ತಾಯಿದ್ದೀನಿ. ಇದು ಫ್ರಿಜ್ಜಲ್ಲಿತ್ತು ಒಣ ಕೊಬ್ಬರಿ, ಅದಕ್ಕೆ ಒಂಚೂರು ಬಿಸಿನೀರಲ್ಲಿ ಹಾಕಿದ್ದೆ. ಆನಂತರ ಅದನ್ನು ಹೆಚ್ಚಿಟ್ಟು ಸಣ್ಣದಾಗಿ ಅದನ್ನು ಒಂದು ರೌಂಡ್ ಗ್ರೈಂಡ್ ಮಾಡಿದ ನಂತರ ಇದಕ್ಕೆ ಏನೆಲ್ಲ ಹಾಕಬೇಕು ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಕೆಲವೊಂದು ವಿಚಾರಗಳನ್ನ ಹೇಳೋ ವಿಚಾರಗಳಿದ್ದಾಗ ನಾನು ಇದೇ ರೀತಿ ಹೇಳಲೇಬೇಕಾಗತ್ತೆ, ನಂದು ವ್ಲಾಗಲ್ಲೇ ಹೇಳಬೇಕಾಗತ್ತೆ. ಕೆಲವ್ರು ಹೇಳ್ತೀರಾ ಬೇಗ ಬೇಗ recipe ಹೇಳಿ ಅಂತ. ನಾನು ಬರೀ recipe one minute two minute recipe ಮಾಡೋವಂಥ ವೀಡಿಯೋ ಮಾಡೋವಂಥ ಚಾನಲ್ ನಂದಲ್ಲ. ನಂದು ಇನ್ಫಾರ್ಮೇಟಿವ್ ವೀಡಿಯೋಸ್ ಮಾಡುವಂಥ ಚಾನಲ್ಲು. ಸೊ ಹಾಗಾಗಿ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಡಲೇಬೇಕಾಗತ್ತೆ. ಯಾರಿಗಾದರೂ ಇದು ಜಾಸ್ತಿ ಅನಿಸಿದ್ರೆ ನೀವು ಸ್ಕಿಪ್ ಮಾಡಿ ಮಾಡಿ recipe ನ ನೋಡ್ಕೊಳ್ಳಿ. ಇಲ್ಲ ಇನ್ಫಾರ್ಮೇಷನ್ ಬೇಕು, ಟಿಪ್ಸ್ ಬೇಕು ಅನ್ನೋರು ಕಂಪ್ಲೀಟಾಗಿ ವೀಡಿಯೋನ ನೋಡಿ. ಓಕೆ, ಈಗ ಕಾಯನ್ನ ಒಂದು ರೌಂಡ್ ರುಬ್ಕೊಂಡ್ಬಿಡ್ತೀನಿ ನಾನು.
ಮೊದಲಿಗೆ ಚಿಕ್ಕ ಜಾರಲ್ಲಿ ಹಾಕ್ಬಿಟ್ಟು ಅದನ್ನು ಒಂದು ರೌಂಡು ಮಿಕ್ಸರ್ ಮಾಡಿ ಅದನ್ನು ಮತ್ತೆ ಚಟ್ನಿ ಮಾಡೋಂಥ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೋತೀನಿ. ಯೂಶ್ವಲಿ ಅವಸರ ಇದ್ದಾಗ ನಾನು ಮಾಡೋದು ಹೀಗೇ. ಇವತ್ತು ಒಣಕೊಬ್ಬರಿ ಫ್ರಿಜ್ಜಲ್ಲಿ ಇದ್ದಿದ್ದರಿಂದ ಅದನ್ನು ತುರಿಯೋದು ಇಂಪಾಸಿಬಲ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಅದನ್ನು ಒಂದು ಜಾರ್ಗೆ ಜಾರಲ್ಲಿ ಮೇ ಒಂದು ರೌಂಡು ಹೊಡ್ಕೊಂಡು ಅದನ್ನು ಇನ್ನೊಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ತೋರಿಸ್ತೀನಿ. ಇನ್ನೊಂದು ವಿಚಾರ, ನಾನು ಇಲ್ಲಿ ಅರ್ಧ ಕೊಬ್ಬರಿ ಬಟ್ಲು ತೊಗೊಂಡಿದ್ದೀನಿ. ನೀವು ಮನೇಲಿ ಇಬ್ಬರಿದ್ದರೆ, ಮೂರು ಜನ ಇದ್ದರೆ, ನಾಲ್ಕು ಜನ ಇದ್ರೂ ಅರ್ಧಕ್ಕಿಂತ ಕಡಿಮೆ ಕೊಬ್ಬರಿ ಬಟ್ಲನ್ನ ತೊಗೊಳ್ಳಿ. ನಾನು ಜಾಸ್ತಿ ಆಗಿಬಿಡ್ತು ಇವತ್ತು, ಮನೇಲಿ ನಾವು ನಾಲ್ಕು ಜನ ಇದ್ವಿ, ಆದರೂ ಅದು ಜಾಸ್ತಿ ಆಗೋಯ್ತು. ಒಂದು ಎರಡರಿಂದ ಮೂರು ಸ್ಪೂನ್ ಮೆಂತ್ಯ. ಮೆಂತ್ಯನ ಹುರಿಬೇಡಿ, ಹುರಿದ್ರೆ ಕಹಿ ಆಗುತ್ತೆ. ಹಸಿ ಮೆಂತ್ಯ ಹೇಗಿದೆಯೋ ಹಾಗೆ ನಾವು ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗತ್ತೆ. ಆ ಮೆಂತ್ಯ ಘಮನೇ ಚಂದ. ಊಟ ಮಾಡ್ತಾಯಿದ್ರೆ ಏನು ಖುಷಿ ಆಗುತ್ತೆ ಆ ಮೆಂತ್ಯ ಘಮಕ್ಕೆ. ಅಲ್ಲಿ ಕೆಳಗಡೆ ಬಾಟಲ್ಸ್ ಅಬ್ಸರ್ವ್ ಮಾಡಿದ್ರೆ ನೀವು ವಾಣಿಯವರ ಹೇರ್ ಆಯಿಲೇ ಇದೆ ಎರಡು ಮೂರು ಬಾಟ್ಲು, ಅಂದರೆ ಒಂದೂವರೆ ಬಾಟ್ಲೇನೋ ಮಿಕ್ಕಿದೆ. ಹಾಗೆ ಇಲ್ಲಿ ಹುರಿಗಡಲೆ ತೊಗೊಂಡೆ, ಒಂದು ಎರಡು ಸ್ಪೂನಷ್ಟು ಹುರಿಗಡಲೆ, ಮೆಂತ್ಯ ಮತ್ತು ಹುರಿಗಡಲೆನ ಈಗ ಜಾರ್ಗೆ ಹಾಕ್ಕೊಂಡು ಇನ್ನು ಏನೆಲ್ಲ ಹಾಕ್ತೀನಿ ಅಂತ ಕೂಡ ಇವಾಗ ತೋರಿಸ್ತಾ ಹೋಗ್ತೀನಿ. ಯಾಕೆ ಹೇಳಿದೆ ಅಂದರೆ ಅಲ್ಲಿ ಅಬ್ಸರ್ವ್ ಮಾಡಿದ್ರೆ ನಾನು ನಾನು ಅದು ಯೂಸ್ ಮಾಡಲ್ಲ, ಇದು ಯೂಸ್ ಮಾಡಲ್ಲ ಅನ್ನೋರಿಗೆ ಈ ಮಾತನ್ನು ಹೇಳಿದೆ. ಈಗ ಒಂದು ಎರಡು ಬೆಳ್ಳುಳ್ಳಿನ ಸುಲಿದಿಟ್ಕೊಂಡಿದ್ದೀನಿ, ಬಿಡಿಸಿ. ಹಾಗೆ ಖಾರದ ಪುಡಿ, ನಿಮ್ಮ ಕಾ ಈ ಮೆಂತ್ಯ ಗೊಜ್ಜಿಗೆ ಉಪ್ಪು, ಹುಳಿ, ಖಾರ ಮೂರನ್ನು ಸ್ವಲ್ಪ ಜಾಸ್ತಿ ಹಾಕಿ. Because ಮುದ್ದೆ ಊಟ ಮಾಡುವಾಗ ಚಟ್ಪಟ ಅಂತಿದ್ದರೆ ಮಾತ್ರ ಮುದ್ದೆಗೆ ತುಂಬ ರುಚಿ ಕೊಡುತ್ತೆ. ಸಪ್ಪು ಸಪ್ಪಗಿದ್ರೆ ಮುದ್ದೆ ಊಟ ಮಾಡಲಿಕ್ಕೆ ಅಷ್ಟು ಇಷ್ಟ ಆಗಲ್ಲ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು. ಸೊ ನಮ್ಮದೇ ಗಿಡದ ಕರಿಬೇವು, ಎಳೆಯೇ ಕರಿಬೇವನ್ನ ತೊಗೊಂಬಂದಿದ್ರು, ತುಂಬ ಚಿಗುರೆಲ್ಲ ಇತ್ತು, ಅದನ್ನೇ ಹಾಕ್ಬಿಡೋಣ ಅಂತ ಹೇಳ್ಕೊಂಡು ಅದನ್ನು ಒಗ್ಗರಣೆಗೆ ಸ್ವಲ್ಪ ಎತ್ತಿಟ್ಟು ಒಂದು ಸ್ವಲ್ಪ ಮಿಕ್ಸರ್ ಮಾಡ್ಲಿಕ್ಕೆ ತಗೊಳ್ತಾ ಇದ್ದೀನಿ. ಹೀಗೆ ಅಲ್ವಾ, ಎಲ್ಲ ಜೋಡಿಸ್ಕೊಂಡು recipe ಶೂಟ್ ಮಾಡೋಕ್ಕಂತೂ ಹೋಗಲ್ಲ, ಏನಾದರೂ ಮಾಡುವಾಗ ನಿಮಗೆ ತೋರಿಸೋದು, ಆ ಟೈಮಲ್ಲಿ ಏನಿರುತ್ತೋ ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡೋದು. ಇಲ್ಲಿ ಒಂದು ಅರ್ಧ ನಿಂಬೆಹಣ್ಣಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ನಿಮಗೆ ರುಚಿಗೆ ಒಂಚೂರು ನೋಡಿಕೊಂಡೇ ಜಾಸ್ತಿ ತೊಗೊಳ್ಳಿ. ಉಪ್ಪು, ಹುಳಿ, ಖಾರ ಮೂರನ್ನೂ ಜಾಸ್ತಿ ತೊಗೊಳ್ಳಿ, ಆಗ ನಿಮಗೆ ತುಂಬ ರುಚಿಕರವಾದ ಮೆಂತ್ಯ ಗೊಜ್ಜು ಸಿಗುತ್ತೆ. ಈಗ ಇದಿಷ್ಟನ್ನು ಸ್ಮೂತ್ ಪೇಸ್ಟಾಗಿ ನಾವು ಮಾಡ್ಕೋಬೇಕಾಗುತ್ತೆ, ಚಟ್ನಿ ಥರ. ಎಸ್, ಚಟ್ನಿ ಥರ ಮಾಡ್ಕೋಬೇಕು. ಇದಕ್ಕೆ ಇನ್ನೆರಡು ಉಪ್ಪು ಮತ್ತು ಬೆಲ್ಲನ ಸೇರಿಸ್ಕೋಬೇಕು. ನೀವು ಅದು ಕೂಡ ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂಚೂರು ಬೆಲ್ಲ ಹಾಕ್ತೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಕೊಬ್ಬರಿ ಸ್ವಲ್ಪ ಸಿಹಿ ಇರುತ್ತೆ, ಜೊತೆಗೆ ಇಷ್ಟೇ ಬೆಲ್ಲ ಸಾಕು. ಸಿಹಿ ಇರುತ್ತೆ, ಜೊತೆಗೆ ಮತ್ತೆ ಜಾಸ್ತಿ ಬೆಲ್ಲ ಹಾಕ್ಬಿಟ್ರೆ ಅದು ಸಿಹಿ ಸಿಹಿ ಆಗುತ್ತೆ, ಮುದ್ದೆಗೆ ಅಷ್ಟು ಚೆನ್ನಾಗಿರಲ್ಲ. ಹೀಗೆ ಇದಕ್ಕೆ ಒಂದು ಸ್ಪೂನ್ ಉಪ್ಪು ಹಾಕ್ಕೋತೀನಿ. ಅಂದರೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಹಾಗೆ ಒಗ್ಗರಣೆ ಮಾಡುವಾಗ ಕೂಡ ನಾವು ಮತ್ತೆ ಉಪ್ಪು ಹಾಕ್ತೀವಿ. ಈ ಗೊಜ್ಜನ್ನು ಕುದಿಸೋದಕ್ಕಿಂತ ಹಸಿ ಗೊಜ್ಜನ್ನು ಊಟ ಮಾಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು, ಅಷ್ಟೇ ಟೇಸ್ಟಿಯಾಗೂ ಇರುತ್ತೆ. ಇನ್ ಕೇಸ್ ಗೊಜ್ಜು ಮಿಕ್ಕಿಬಿಡ್ತು ಮ್ಯಾಮ್, ಏನು ಮಾಡೋದು ಅಂದರೆ ಉಳ್ದಿದ್ದ ಗೊಜ್ಜನ್ನ ಕುದಿಸ್ಬೋದು, ಅದನ್ನು ಬಾಯ್ಲ್ ಮಾಡಿ ನೆಕ್ಸ್ಟ್ ಡೇಗೆ ಯೂಸ್ ಮಾಡ್ಕೋಬೋದು. ಅದು ಏನು ತಪ್ಪಲ್ಲ, ಕೆಟ್ಟದ್ದು ಅಲ್ಲ. ಆದರೆ ಹಸಿ ಗೊಜ್ಜು ರುಚಿ ಕೊಟ್ಟಷ್ಟು ಕುದಿಸಿದ ಗೊಜ್ಜಿಗಿಂತ ರುಚಿ ಕೊಡಲ್ಲ. ಅದಕ್ಕೋಸ್ಕರ ಬನ್ನಿ ಇವಾಗ ಇದನ್ನು ಮಿಕ್ಸರ್ ಮಾಡಿಬಿಡ್ತೀನಿ. ಅಷ್ಟರಲ್ಲಿ ಅದನ್ನು ಮಿಕ್ಸರ್ ಮಾಡಿಟ್ಟು ಈ ಕಡೆ ಮುದ್ದೆಗೆ ಇಡ್ತಾಯಿದ್ದೀನಿ. ಮುದ್ದೆಗೆ ಒಂದು ಸ್ವಲ್ಪ ನೀರು ಜಾಸ್ತಿನೇ ಇಟ್ಟಿದ್ದೀನಿ, ಹೇಳಿದ್ನಲ್ಲ ಒಂದು ನಾಲ್ಕು ಮುದ್ದೆ ಮಾಡ್ತಾಯಿದ್ದೀನಿ ಇವತ್ತು ಅಂತ.
ಹಾಗಾಗಿ ಇಲ್ಲಿ ನೀರಿಟ್ಟಿದ್ದೀನಿ. ಇದಕ್ಕೆ ಹಿಟ್ಟನ್ನು ಕಲಸಿ ಇದು ಕುದಿಯುವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಗಾಣದ ಎಣ್ಣೆ, ನಮ್ಮ ಚಳ್ಳಕೆರೆಯ ಚೇತನ ಗಾಣದ ಎಣ್ಣೆ ಇದೆಯಲ್ಲ, ಅದನ್ನು ನಾನು ಬಳಸೋದು ನಿಮಗೆಲ್ರಿಗೂ ಗೊತ್ತು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೂಡ ಇದೆ. ಈಗ ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನಷ್ಟು ಎಣ್ಣೆನ ಹಾಕ್ತೀನಿ. ಹಾಕಿ ಅದನ್ನು ಬೇಲಿಗೆ ಬಿಡ್ತೀನಿ. ಇಲ್ಲಿ ಹಿಟ್ಟು ಕಲಸಿಟ್ಟಿದ್ದೀನಿ. ಹಿಟ್ಟು ಕಲಸಿಟ್ಟು ಈ ಕಡೆ ರುಬ್ಕೊಂಡಿರೋದನ್ನು ಪೂರ್ತಿ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾ ಇಲ್ಲ ಟ್ರಾನ್ಸ್ಫರ್ ಮಾಡಿಲ್ಲ, <laughs> ತೆಗಿತಾ ಇದ್ದೀನಿ ನಾನು. ಮಿಕ್ಸರೆಲ್ಲ ತೆಗಿಬೇಕು. Clean ಆನ್ the ಗೋ ಅನ್ನೋಂಗೆ ನಂದು ಕಾನ್ಸೆಪ್ಟ್ ಯಾವಾಗಲೂ ಅಷ್ಟೇ ನಾನು ಫಾಲೋ ಮಾಡೋದು. ಹೋಗ್ತಾ ಓಡಾಡ್ತಾ ಓಡಾಡ್ತಾನೆ clean ಆಗಿಬಿಡ್ಬೇಕು, ಸ್ಲ್ಯಾಬೆಲ್ಲ ಯಾವಾಗಲೂ ಪಳಪಳ ಅಂತಿರಬೇಕು. ನಿಜವಾಗ್ಲೂ ಹೇಳ್ತೀನಿ, ಮುನ್ನೂರ ಅರವತ್ತೈದು ದಿವಸ ಒಂದೇ ಥರ ಕ್ಲೆನ್ಲಿನೆಸ್ ಮೇಂಟೈನ್ ಮಾಡಿದರೂ ಗೆಸ್ಟ್ ಬಂದಾಗ ಒಂದೊಂದು ದಿನ ಆಗಿರುತ್ತೆ ಮನೆ ಅಂದರೆ ನಿಜವಾಗ್ಲೂ ಅಳು ಬರುತ್ತೆ, ಅಷ್ಟು ಕೆಟ್ಟದಾಗಿ ಮನೆ <laughs> ಹರಡ್ಕೊಂಡಿರ್ತೀವಿ. ಇಲ್ಲಿ ರುಬ್ಕೊಂಡ್ರೆ ಚಟ್ನಿ ರೆಡಿಯಾಗಿದೆ. ಈಗ ಒಗ್ಗರಣೆ ಕೂಡ ಹಾಕ್ಕೊಂಬಿಡೋಣ ನಾವು. ಹಾಗೆ ಹಬ್ಬಕ್ಕೆ ದಿ ಯುಗಾದಿ ಹಬ್ಬಕ್ಕೆ ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೀವಿ. ಸೊ ಈ ಈ ಕ್ಷಣಕ್ಕೆ ಮೂರು ರೂಮ್ ಆಯಿತು, ಅಂದರೆ ಎಲ್ಲ ಮನೆ ಪೂರ್ತಿ ಧೂಳೆಲ್ಲ ತೆಗೆದಾಯಿತು. ಬಟ್ ಈ ವಾರ್ಡ್ರೋಬ್ಸ್ clean ಮಾಡೋದು, ಕಬರ್ಡ್ಸ್ clean ಮಾಡೋದೆಲ್ಲ ಇರುತ್ತಲ್ಲ, ಅದು ತುಂಬ ಟೈಮ್ ತೊಗೊಳುತ್ತೆ. ಅದು ಮಾಡ್ತಾನೇ ಇದ್ದೀವಿ. ಅದ್ರ ಜೊತೆ ಮತ್ತೆ ಇವತ್ತು ಹರಿಹರ್ಗೆ ಹೋಗ್ತಾ ಇದ್ದೀವಿ, ಒಂದು ವೀಡಿಯೋ ಶೂಟ್ ಇದೆ. ಹಾಗೆ ದಾವಣಗೆರೆಯಲ್ಲಿ ಮಂಚಿ ಸರ್ನ ಭೇಟಿ ಆಗಬೇಕು, ಯಾಕಂದರೆ ಸ್ವಲ್ಪ ಸೀರೆಗಳನ್ನು ನೋಡ್ಕೊಂಡು ಬರೋಣ ಒಂದು ರೌಂಡ್, ಯಾವ್ಯಾವ ಕಲೆಕ್ಷನ್ಸ್ ಬಂದಿದೆ. ನೆಕ್ಸ್ಟು ಗೃಹ ಪ್ರವೇಶ ಇನ್ನೂ ತುಂಬ ಲೇಟ್ ಇದೆ, ಬಟ್ ಸ್ಟಿಲ್ ಇವಾಗಿಂದನೇ ನೋಡ್ಕೊಂಡು ಇಟ್ಕೊಳ್ಳೋಣ ಅಂದ್ಕೊಂಡು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಮಂಚಿ ಸರ್ ಇದ್ದರೆ ಒಂದೆರಡು ಕ್ಲಿಪ್ಪಿಂಗ್ ತೊಗೊಳ್ತೀನಿ, ಇಲ್ಲ ಅಂತಲ್ಲ, ಸರ್ ಇದ್ದರೆ ನೋಡೋಣ. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಇಂಗು, ಹಾಗೆ ಕರಿಬೇವನ್ನ ಹಾಕ್ಬಿಟ್ಟು, ಕರಿಬೇವು ಈರುಳ್ಳಿ ಹಾಕ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಅದು ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದ ತಕ್ಷಣ ನಾವು ಇದನ್ನು ಆಫ್ ಮಾಡಿಬಿಟ್ಟು ತಣ್ಣಗಾಗ್ಲಿಕ್ಕೆ ಬಿಡಬೇಕು. ಎಸ್, ಕಂಪ್ಲೀಟಾಗಿ ಅದು ಕೂಲ್ ಆದ ನಂತರ ನಾವು ರುಬ್ಬಿಟ್ಕೊಂಡ್ರೆ ಚಟ್ನಿನ ಅದಕ್ಕೆ ಹಾಕಿ ನೀರು ಎಷ್ಟು ಬೇಕೋ ನಮ್ಮ, ಅಂದರೆ ಒಂದು ಸಾರಿನ ಲೆಕ್ಕಕ್ಕೆ, ತುಂಬ ಮಂದಗಲ್ಲ, ತುಂಬ ತೆಳುವಾಗೂ ಬೇಡ, ಗ್ರೇವಿ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಅದನ್ನು ಮಾಡ್ಕೋಬೇಕಾಗತ್ತೆ. ಸೊ ಇಷ್ಟೆಲ್ಲ ಕೆಲಸ ಇದೆ. ಅರ್ಧ ಮನೆ clean ಆಗಿದೆ, ಬಿಟ್ಬಿಟ್ಟು ಇವತ್ತು ಹೋಗೋದು, ಬಂದುಬಿಟ್ಟು ನಾಳೆ ಮತ್ತೆ ಮಾಡ್ಕೊಳ್ಳೋದು, ಕಂಟಿನ್ಯೂ ಮಾಡ್ಕೊಳ್ಳೋದು, ಹೀಗೆ ಆಗ್ತಾಯಿದೆ. ಆಗಲಿ. ಹಾಗೆ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ನಾನು ಒಂದು ಪ್ಲ್ಯಾನ್ ಮಾಡಿದ್ದೀನಿ, ಅದು ನೆಕ್ಸ್ಟ್ ಹೇಳ್ತೀನಿ ಹೆಂಗೆ ಅಂತ, ವೀಡಿಯೋಸಲ್ಲಿ ನೀವು ನೋಡ್ತೀರಾ, ಅದನ್ನು ಹೇಳ್ತೀನಿ. ಸೊ ಇಲ್ಲಿ ಇವಾಗ ಅರಿಶಿನ ಮತ್ತು ಒಂಚೂರು ಉಪ್ಪನ್ನು ಹಾಕಿದ್ದೀನಿ, ಅದು ರೆಡಿ ಆಯಿತು. ಅದು ಸ್ವಲ್ಪ ತಣ್ಣಗಾಗಲಿ, ಅದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಮುದ್ದೆ ಕುಡಿಸ್ಕೊಂಬಿಡೋಣ. ಸೊ ಗ್ಯಾಸ್ ನೋಡ್ಬೋದು, ಸ್ಟೋವು ಸ್ಟೋವು ಅನ್ನ ಕುಕ್ಕರ್ಗೆ ಇಟ್ಟಿದ್ನಲ್ವ, ಎಲ್ಲ ಸಿಡ್ದಿದೆ. ಸೊ ಅನ್ನ ಆಯಿತು. ಫಸ್ಟ್ ಅನ್ನ ಕುಕ್ಕರ್ ಕೂಗಿಸ್ಕೊಂಬಿಟ್ಟು ನಾನು ಮುದ್ದೆಗೆ ಇಟ್ಟಿದ್ದು. ಸೊ ಈಗ ಸಾರನ್ನು ಬೆರೆಸ್ಕೊಂಬಿಟ್ರೆ ರೆಡಿ. ಕರೆಕ್ಟಾಗಿ ಮುದ್ದೆ ತಟ್ಟೋಷ್ಟ್ರಲ್ಲಿ ಸಾರು ರೆಡಿ ಇರುತ್ತೆ, ತಟ್ಟೆಗೆ ಹಾಕ್ಬಿಟ್ಟು ಸಾರು ಹಾಕ್ಕೊಡ್ಬೋದು. ಸೊ ನಮ್ಮದು ಊಟ ಎಂಟರಿಂದ ಎಂಟೂವರೆ ಒಳಗೆ ಊಟ ಆಗಿಬಿಡುತ್ತೆ ರಾತ್ರಿ. ಸೊ ಊಟಕ್ಕೆಲ್ಲ ರೆಡಿ ಮಾಡ್ತಾಯಿದ್ದೆ, ಮನೆಯವರಿನ್ನೂ ಬಂದಿರಲಿಲ್ಲ. ಸೊ ಅಷ್ಟು ಬರೋಷ್ಟರಲ್ಲಿ ತಟ್ಟೆಗೆ ಮುದ್ದೆ.
ಹಾಕ್ಬಿಟ್ಟು ಕಾಯೋದು ಅನ್ನಂಗೆ ಕರೆಕ್ಟಾಗಿ ಅವ್ರು ಬರೋಕ್ಕೂ ಮುದ್ದೆನೂ ರೆಡಿ ಆಗುತ್ತೆ. ಮುದ್ದೆ ಮಾಡೋದಾದರೆ ಆಗ ಹಾಗಂತ ರೆಗ್ಯುಲರ್ ಮುದ್ದೆ ಊಟ ಮಾಡಲ್ಲ. ವಾರದಲ್ಲಿ ಎರಡು ದಿನ ಮುದ್ದೆ ಇರುತ್ತೆ, ಇನ್ನು ಎರಡು ದಿನ ಚಪಾತಿ ಇರುತ್ತೆ, ನಾಲ್ಕು ದಿನ ಅದ್ರಲ್ಲಿ ಮುಗಿದೋಯ್ತು. ಇನ್ನು ಒಂದಿನ ರೈಸ್ ಐಟಮ್ ಇರುತ್ತೆ. ಮಧ್ಯಾಹ್ನ ಟೈಮ್ ಚಪಾತಿ ಮಾಡಿರ್ತೀನಿ, ಅವತ್ತೊಂದಿನ ರೈಸ್ ಐಟಮ್ ಮಾಡಿರ್ತೀನಿ ರಾತ್ರಿ. ಸೊ ಅಲ್ಲಿಗೆ ಐದು ದಿನ ಆಯಿತು. ಇನ್ನು ಎರಡು ದಿನ ಏನು ಅಂದರೆ, ಒಂದಿನ ರೊಟ್ಟಿ ಏನಾದರೂ ಮಿಕ್ಕಿರುತ್ತೆ, ಅದು ತಿಂತೀವಿ. ಇಲ್ಲಾಂದರೆ ರಾತ್ರಿ ಹೊತ್ತು ಉಪ್ಪಿಟ್ಟು ಮಾಡ್ಕೊಳ್ಳೋದು. ಸೊ ಅಲ್ಲಿಗೆ ಏಳು ದಿನಕ್ಕೆ ಏಳು ಥರ ಅಂತಲೇ ಅನ್ಕೋಬೋದು, ರಿಪೀಟ್ ಮಾಡಲ್ಲ ಒಂದೇ ಥರ. ದಿನದಲ್ಲಿ ಒಂದೇ ಟೈಮ್ ರೈಸ್ ರೈಸ್ ತಿನ್ನಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಅದು ಎಷ್ಟು ಒಂದು ಬಟ್ಲಷ್ಟು, ಬ ಚಿಕ್ಕ ಬೌಲಷ್ಟು ಜಾ ರೈಸ್ನ ಇಬ್ಬರು, ನಮ್ಮ ಮನೆಯವರಾಗಲಿ ನಾನಾಗಲಿ ಊಟ ಮಾಡೋದು ಅಷ್ಟೇ. ನಾವು ಆ ರೈಸ್ನ ವಾರದ ಪ್ರತಿದಿನ ಒಂದು ಟೈಮ್ ಮಾತ್ರ ನಾವು ರೈಸ್ ಊಟ ಮಾಡೋದು. ಅಪ್ಪಿ ತಪ್ಪಿ ಒಂದು ತುತ್ತು ರೈಸ್ ಮತ್ತು ಬೇರೆ ಟೈಮಲ್ಲಿ ತಿನ್ನಲ್ಲ. ಹಂಗೆ ಆ ಥರ ಫಾಲೋ ಮಾಡ್ತಾಯಿದ್ದೀವಿ. ಏನೇ ನಾನು ಹೇಳಿದ್ರು ಗೊತ್ತಿಲ್ಲ, ಎಲ್ಲ ಟೆಸ್ಟ್ಗಳಾಯಿತು, ಎಲ್ಲ ಆಯಿತು, ಬಟ್ ಒಂದು ಇನ್ಫ್ಲಮೇಷನ್ ಥರ ಆಗ್ತಾಯಿದೆ ಆಗ್ತಾಯಿದೆ ಬಾಡಿ. ಬಟ್ ನಾನು ಅದಕ್ಕೂ ಪ್ರಯತ್ನ ಪಡ್ತಾಯಿದ್ದೀನಿ, ಎಲ್ಲದೂ ಮಾಡ್ತಾಯಿದ್ದೀನಿ. ಸೊ ನಿಮ್ಗೆ ನೀವು ಚೇಂಜಸ್ನ ಇನ್ನು ಸ್ವಲ್ಪ ದಿನದಲ್ಲಿ ಕಾಣ್ತೀರಾ, ಗೊತ್ತಾಗುತ್ತೆ. ಆಗ ನಿಮಗೆ ಇನ್ನೂ ಕೆಲವು ಎಕ್ಸಸೈಸ್ ಬೇಕಂದರೆ ಕಮೆಂಟ್ ಮಾಡಿ, ನಾನಿವಾಗ ಫಾಲೋ ಮಾಡ್ತಾ ಇರೋಂಥ ಎಕ್ಸಸೈಸ್ ಹೇಳ್ಕೊಡ್ತೀನಿ. ತುಂಬ ಸಿಂಪಲಾಗಿದೆ, ಈಸಿ ಇದೆ. ಆ ನಾಲ್ಕು ಎಕ್ಸಸೈಸ್ನ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ನಾವು ವೆಯ್ಟ್ ಲಾಸ್ ಆಗ್ತೀವಿ. ನನಗೂ ಫೀಲ್ ಆಗಿದೆ, because ನಾಲ್ಕೇ ದಿನಕ್ಕೆ ಒಂದು ಕೆ ಜಿ ವೆಯ್ಟ್ ಲಾಸ್ ಆಗಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.